ಸ್ವಾತಿಗೆ ಫೋನ್ ಮಾಡು ಪದ್ಮ, ಮನೆ ಎಲ್ಲೈತಮ್ಮ, ಇವಾಗ ನಾವು ಬಂದಿದ್ದೀವಿ ಇಲ್ಲಿ ಊರಾಗೆ, ಇಲ್ಲೇ ಇದ್ದೀವಿ ಬಸ್ ಸ್ಟ್ಯಾಂಡ್ನಾಗೆ ಅಂತ ಏಳು ಬರುತ್ತೇನ, ಕರ್ಕೊಂಡು ಹೋಗುತ್ತೇನ.
ಏ ಬಾರಪ್ಪ, ಹಿಂಗೆ ಹೋದ್ರೆ ಯಾರನ್ನ ಕೇಳಿರಿ ಹೇಳ್ತಾರೆ. ಹ್ಞೂ ಏನು ಮಾತಾಡೋದೊಂದು ಬಂದ್ರೆ ಊರಾಗ ಯಾರನ್ನ ಕೇಳಿರಿ ಹೇಳೇ ಹೇಳ್ತಾರೆ. ಬರೀ ಇಲ್ಲ ಐತೆ ತೋರಿಸ್ತೀವಿ ಅಂತಂದ್ರೆ ಯಾರಾದರೂ ತೋರಿಸೇ ತೋರಿಸ್ತಾರೆ. ಹ್ಞೂ ಸ್ವಾತಿರ್ ಮನೆ ಎಲ್ಲೈತೆ ಅಂತ ಕೇಳಿರಿ ಯಾರಾದರೂ ಹೇಳೇ ಹೇಳ್ತಾರೆ ಬಾ. ಫೋನ್ ಬೇರೆ ಸ್ವಿಚ್ ಆಫ್ ಆಗೈತೆ ನಮ್ಮದು, ಫೋನ್ ಮಾಡೋಕ್ಕೆ. ಹ್ಞೂ ನಾನು ಚಾರ್ಜಿಗೆ ಇಕ್ಲಿಲ್ಲ, ಅದಕ್ಕೆ ಸ್ವಿಚ್ ಆಫ್ ಆಗೈತಿ.
ನಡಿ, ಯಾರನ್ನ ಕೇಳಿರಿ ಹೇಳ್ತಾರೆ. ಸ್ವಾತಿರ್ ಮನೆ ಎಲ್ಲೈತೆ ಅಂದರೆ ಹೇಳ್ತಾರೆ. ನಡಿ, ಯಾರನ್ನ ಕೇಳಿರ ಅಥವಾ ಊರಾಗೆ ಯಾರಿಗಾದ್ರೂ ಗೊತ್ತೇ ಇರುತ್ತೆ. ಭಾಳ ಖುಷಿ ಪಟ್ಬಿಡುತ್ತೆ ನಮ್ಮ ಸ್ವಾತಿ, ನಾವು ಬಂದಿರೋದು ನೋಡಿದ್ರೆ ಭಾಳ ಖುಷಿ ಪಡುತ್ತೆ. ಆ ಹೂವು ಹೆಣ್ಣು ಎಲ್ಲ ಮ್ಯಾಕಿಕ್ಕೆ ತಿರ್ಗಾ ಅಡಕಿಕ್ಕೊಂಡಿದ್ಯಾನ?
ಏ ಇಲ್ಲ, ಬ್ಯಾಗ್ನಾಗ ಹಂಗೆ ಮ್ಯಾಲಿಕ್ಕೆ ಬಾ, ಏನಾಗಲ್ಲ. ನಾನು ನಮ್ಮ ಸ್ವಾತಿ ಹೇಳ್ದಂಗೆ ಹೋಗ್ಬೇಕು ಅಂತ ಹೇಳಿದ್ವಿ, ಬರೋದ ಬರ್ತೀವಿ ಅಂತ. ನಾವೇನು ಅವಳಿಗೆ ಫೋನ್ ಮಾಡ್ಕೊಂಡು ಹೋದ್ರೆ ಒಂಥರ ಚೆನ್ನಾಗಿರಲ್ಲ, ನಾವು ಸಡನ್ನಾಗಿ ಹೋಗ್ಬೇಕು. ಅವಳಿಗೆ ಅವಾಗ ಭಾಳ ಖುಷಿ ಆಗ್ಬಿಡುತ್ತೆ ನಾವು ಹೋಗ್ಬಿಟ್ರೆ.
ನೋಡಿಲ್ವಲ್ಲ ಮನೆನ, ಅಲ್ಲ ಅಕ್ಕ ಬತ್ತೈತೆ ತಡಿ ಕೇಳೋಣ. ಅಕ್ಕ ಬಾರಕ್ಕ ಇಲ್ಲಿ.
ಏನಪ್ಪ ಅಕ್ಕ, ಸ್ವಾತಿರ್ ಮನೆ ಎಲ್ಲೈತೆ ಗೊತ್ತಾ ನಿಮಗೆ? ಅದೇ ಮೊನ್ನೆ ಇನ್ನೂ ಆ ಜೀವನ್ ಮದುವೆ ಆದ್ಲಲ್ಲ ಸ್ವಾತಿ ಅಂತ ಹೇಳಿ. ಸ್ವಾತಿನ ಅವಳು ಹೊಲ್ದಾಗ ಇದ್ದಾಳೆ ಕಣಮ್ಮ, ಅವ್ರ ಮಾಮನ ಜೊತೆಗೆ, ಗಂಡನ ಜೊತೆಗಿಲ್ಲ, ಹೊಲ್ದಾಗ ಇದ್ದಾಳೆ. ಹ್ಞೂ ಅದೇನೆ, ಹೊಲ್ದಕ್ಕೆ ಯಾ ಯಾವ ಕಡೆಯಿಂದ ಹೋಗ್ಬೇಕು ಸ್ವಲ್ಪ ಹೇಳಕ್ಕ. ನಾವು ಅವ್ರ ಅಪ್ಪ ಅವ್ರ ಅಮ್ಮಯ್ಯ ಇವಾಗ ಮಗಳು ನೋಡಕ್ಕೆ ಬಂದಿದ್ವಿ. ನಾವು ಯಾವತ್ತೂ ಬಂದಿಲ್ಲ, ಇವತ್ತೇ ಬಂದಿರೋದು. ಫೋನ್ ಮಾಡೋಣ ಅನ್ಕೊಂಡ್ವಿ, ಸ್ವಿಚ್ ಆಫ್ ಆಯ್ತು ಫೋನು. ಅದಕ್ಕೆ ಇನ್ನೇನು ಫೋನ್ ಮಾಡೋಣ, ಹೋಗೋಣ ನಾವೇನೆ, ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ ಅಂತೇಳಿ ಅದಕ್ಕೆ ನಾವು ಕೇಳ್ತಾ ಇದೀವಿ ಕಣಕ್ಕ. ನೀವು ನೋಡಿದ್ಯೇನಕ್ಕ? ನೋಡಿದರೆ ತೋರಿಸ್ತೀಯ ಯಾವ ಕಡೆಯಿಂದ ಯಾವ ದಾರಿಯಿಂದ ಹೋಗ್ಬೇಕು ಅಂತ, ಯಾರನ್ನ ಕೇಳ್ಕೊಂಡು ಹೋಗ್ತೀವಿ ಹಿಂಗೆ. ಬರ್ರಮ್ಮ, ಇಲ್ಲೇ ಹತ್ರ ಈಗ ಒಂದು ಈಟಿಗೆ ಹಿಂಗೆ ಮುಂದಕ್ಕೆ ಹೋದ್ರೆ ಅಲ್ಲೊಂದು ಇಟ್ಟು ಮುಂದಕ್ಕೆ ಹೋಗಿ ಹಿಂಗೆ ಬಲ್ಗಡೆ ತಿರ್ಕೊಂಡ್ರೆ ಅಲ್ಲಿ ಗುಡ್ಲು ಹಾಕ್ಕೊಂಡವ್ರೆ. ಆ ಗುಡ್ಲು ತಕ್ಕ ಹೋದ್ರೆ ಅವ್ರ ಮಾಮನ ಅವಳು ಇಬ್ಬರು ಇದ್ದಾರೆ. ಹ್ಞೂ ಬರ್ರಿ, ಅವ್ರ ಅಪ್ಪ ಇರಮ್ಮ ಏನು ಹಂಗಾರೆ? ಹ್ಞೂ ನಾನು ಯಾರಪ್ಪ ಅನ್ಕೊಂಡೆ, ಭಾಳ ಒಳ್ಳೆ ಹುಡುಗಿ ಕಣಮ್ಮ. ಹ್ಞೂ ಹೆಂಗತ್ತ ಅವ್ರ ಮಾಮನ ಜೊತೆಗೆ ಹೋಗಿ ಒಳ್ಳೆ ಹುಡುಗಿ ಆಗೈತಿ. ಹ್ಞೂ ಫಸ್ಟ್ ಮದುವೆ ಆಗಿ ಬಂದಾಗ ಒಳ್ಳೆ ಹುಡುಗಿ ಆಗಿರಲಿಲ್ಲ, ಇವಾಗ ಅವ್ರ ಮಾಮನ ಜೊತೆಗೆ ಹೋಗಿ ಮನೆ ಮಾಡ್ಕೊಂಡು ಅಲ್ಲ ಅವ್ರ ಮನೆಯಾಗ ಇತ್ಕೊಂಡು ಕಷ್ಟಪಟ್ಟು ಅವ್ರ ಮಾಮನ ಮಗಳಮ್ಮ ಎಂತ ಚೆನ್ನಾಗಿ ನೋಡ್ಕೊಂಬತ್ ಪಾಂಡಪ್ಪ ಬೋಲ್ ಒಳ್ಳೇದು. ಹ್ಞೂ ಮಗಳು ನೋಡ್ಕೊಂಡಂಗೆ ನೋಡ್ಕೊಂಬತ್ ಕಣಮ್ಮ. ಹೆಂಗತ್ತ ಬುದ್ಧಿವಂತಿಕೆಯಿಂದ ಅವ್ರ ಮಾಮಗ ಮದುವೆ ಮಾಡಿಕೊಂಡು ಐತಿ ಇವ್ರನ್ನೆಲ್ಲ ಬಿಸಾಕೊಂಡು ಹೋಗಿ ಒಳ್ಳೆ ಹುಡುಗಿ ಆಗೈತೆ ಕಣಮ್ಮ, ಬುದ್ಧಿ ಚೆನ್ನಾಗಿ ಬಂದೈತಿ. ಹ್ಞೂ ಬರ್ರಿ ತೋರಿಸ್ತೀನಿ ಬರ್ರಿ. ಯಾರಾದರೂ ನೋಡೇ ನೋಡಿರ್ತಾರೆ ಊರಾಗ, ಯಾರಾದರೂ ಹೇಳ್ತಾರೆ. ಹ್ಞೂ ನಾನು ಹೇಳಿಲ್ವೇ, ನನಗೆ ಕೇಳಿದ್ರೆ ಹೇಳ್ತಾರೆ ಕಣಪ್ಪ ಅಂತ.
ಹೇಳ್ತಾರೆ, ಯಾರಾದರೂ ಎಳೆ ಹೇಳ್ತಾರೆ, ನೋಡಿರ್ತಾರಲ್ಲ ಹೇಳ್ತಾರೆ. ಹ್ಞೂ ಹಿಂಗೇನಾನ ಒಂದು ಗಲಾಟೆಗಳೆಲ್ಲ ನಡೆದಿರ್ತವೆ, ನೋಡಿರ್ತಾರೆ, ಹೇಳ್ತಾರೆ ಬಾ.
ಬೆಳಗ್ಗೆಯಿಂದ ಹೊರಗೆ ಬಂದಿಲ್ಲ ಅಯ್ಯಪ್ಪ, ಈಗ ಬಂದಿದ್ದೀನಿ. ಒಂಥರ ಹೊರಕ್ಕೆ ಕುಕ್ಕಮಕ್ಕೂ ನಾಸ್ಕೆದಂಗೆ ಆಗುತ್ತೆ ಹೋಗತ್ತೆ. ಹ್ಞೂ ಅಯ್ಯಪ್ಪ, ಹೊರಕ್ಕೆ ಕುಕ್ಕಮಕ್ಕೂ ಒಂಥರ ಹೆಂಗಾಗುತ್ತೆ ಅಂದರೆ ಹಂಗಾಗುತ್ತೆ, ಭಾಳ ಬೇಜಾರಾಗುತ್ತೆ. ಏನು ಮಾಡೋದು? ಹೆಂಗ ಮಗಳು ನೋಡಕ್ಕೆ ಬಂದಿದ್ರೆ ಬಿಡಪ್ಪ, ಹೆಂಗಾತ ನೀವು ಬಂದಿರೋದು ಭಾಳ ಖುಷಿ ಆಗುತ್ತೆ ಸ್ವಾತಿಗೆ. ಹ್ಞೂ ನಾಕ ಫೋನ್ ಮಾಡಿದ್ಲು, ಬರ್ರಿ ಬರ್ರಿ ಒಂದೆರಡು ದಿನ ಇದ್ದೋಗಿರೇನು ಬರ್ರಿ ಅಂತ ಫೋನ್ ಮಾಡಾಳು, ಅದಕ್ಕೆ ಬಂದ್ವಿ. ಅಬ್ಬಾ ಅಬ್ಬಾ ಓ ಪದ್ಮ, ಸ್ವಾತಿರಪ್ಪ ಅಮ್ಮ ಬರ್ತಾ ಇದ್ದಾರೆ. ಈ ಎಲ್ಲಿಗೆ ಹೋಗ್ತಾ ಇದ್ದಾರೆ ಇವರಿಬ್ರು? ಆ ಈ ಎಲ್ಲಿಗೆ ಹೋಗ್ತಾ ಇದ್ದಾರಪ್ಪ? ಓ ಇವರು ಸ್ವಾತಿ ನೋಡಕ್ಕೆ ಏನಾದರೂ ಬಂದವ್ರ? ಬರ್ಬೇಕು ಹೇಳಿ, ಇನ್ನು ಎಲ್ಲಿಗೆ ಬಂದು ಹೋಗಂಗ ಇದ್ದೀರಾ ಮಗಳ ಮನೆಗೆ? ಬರ್ತಾ ಹೋಗ್ತಾ ಚೆನ್ನಾಗಿರ್ಬೇಕು. ನೀವು ಬಂದರೆ ಅವಳಿಗೂ ಒಂಥರ ಧೈರ್ಯ. ಹೆಂಗೋ ಬರ್ತಾ ಹೋಗ್ತಾ ಚೆನ್ನಾಗಿರ್ರಿ. ಈಗ ಇಲ್ಲೇ ಇರೋದು ಬರ್ರಿ, ತೋರಿಸ್ತೀನಿ.
ಹೊಲ್ದಾಗ ನೆಮ್ಮದಿಯಾಗಿರ್ಬೇಕು ನನ್ನ ಮಗಳು.
ಹ್ಞೂನಪ್ಪ, ನೆಮ್ಮದಿಯಾಗ ಇದ್ದಾರೆ ಹೇಳು. ಪಾಂಡಾಯನ ಹಂಗೆ ಭಾಳ ದಿವಸ ಆಯ್ತವ ಅಣ್ಣ ಹೋಗಿ ಹೊಲ್ದಕ್ಕೆ, ಒಂಥರ ನೆಮ್ಮದಿಯಾಗ ಐತಿ. ಏ ಇಲ್ಲಿ ಊರ ಸಮಾಸನೆ ಎಲ್ಲ ಕಣಮ್ಮ ಅಂತೈತಿ. ಹ್ಞೂನಕ್ಕ ಹೇಳು. ಹ್ಞೂ ಊರಾಗೆ ಸಮಾಸಲ ನೆಮ್ಮದಿಯಾಗಿರ್ಬೇಕಾ ಹೇಳಕ್ಕ. ಆತಾತ ಒಂದು ಈಟ್ ಕರ್ಕೊಂಡೋಗಿ ಹಿಂಗೆ ಹೋಗ್ಬೇಕು ಅಂತ ತೋರ್ಸುತ್ತೀರ ಹೋಗ್ತಿ ಪಾಪ, ನಿನಗೆ ಬರೋಕ್ಕಾಗಲ್ವೇ ನಮ್ಮ ಬಾಯಿಲಲ್ಲಿ ತೋರಿಸ್ತೀವ. ದಾರೆ ಕರ್ಕೊಂಡೋಗಿ ತೋರಿಸ್ತೀನಿ. ಬಾಯಿಲಿ ಹಿಂಗೆ ಹೋಗಿ ಹಂಗೆ ಅತ್ಲಾಗೆ ಬೆಲ್ಗಡೆಗೆ ತಿರ್ಕೊಂಡ್ರೆ ಅಲ್ಲಿ ಗುಡ್ಲು ಕಾಮತ್ತೊಂದು. ಹ್ಞೂ ಅಲ್ಲಿಗೆ ಹೋಗ್ಬೋದು, ಏನು ದೂರ ಇಲ್ಲ. ಹ್ಞೂ ಒಂದು ಒಂದು ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇನೆ. ಬಾ ತೋರಿಸ್ತೀನಿ ಬಾ. ಅಯ್ಯಯ್ಯಪ್ಪ, ಇನ್ನು ಹಿಡಿಯೋಕ್ಕಾಗಲ್ಲ. ಈ ಸ್ವಾತಿನ ನೋಡೋಕ್ಕೆ ಅವ್ರ ಅಪ್ಪ ರಮ್ಮ ಬಂದವ್ರೆ. ಒಬ್ಬೊಬ್ರು ಮಾತಾಡ್ಸಲ್ಲ, ನಾನು ಅವಳನ್ನ ಕರಿಯಲ್ಲ, ಹಂಗೆ ಹಿಂಗೆ ಅಂತ ಹೆಂಗೆ ಮಾತಾಡ್ತಿದ್ದಾರೋ. ಅಲ್ಲಿ ಇವಾಗ ಏಕೆ ಮಗಳು ನಿಂತ್ಕಿದ್ದಂಗೆ ಹೆಂಗೆ ನೋಡಕ್ಕೆ ಬಂದವ್ರಲ್ಲ ಮಗಳ ಮನೆಗೆ. ಹ್ಞೂ ನಾಗಮ್ಮ ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾಳೆ ದಾರಿ ತೋರ್ಸಕ್ಕೆ ನಾಗಮ್ಮ. ಯಾರ್ಯಾರು ಹೋಗಿದ್ದೆ, ಯಾರೋ ಹೊಸ ಮನಸ್ರು ಹೋದಂಗಾತು. ನೋಡ ಸ್ವಾತಿರ ಅಪ್ಪ ಅಮ್ಮ ಯಾರು ಪದ್ಮನೂ ಶಂಕ್ರಿ. ಹ್ಞೂ ಅವರು ಮಾತಾಡ್ಸಲ್ಲ ಅಂಬರು, ಅವಳನ್ನೇನಂದ್ರು ಮಾತಾಡ್ಸಲ್ಲ, ಅವಳನ್ನ ಕರಿಯಲ್ಲ, ಹಂಗೆ ಹಿಂಗೆ ಅಂತಿದ್ದರು. ಅಲ್ಲ ಈಗ ನೋಡಿ ಮಗಳ ಮನೆಗೆ ಹೆಂಗೆ ಬಂದವ್ರೆ. ಸ್ವಾತಿರ ಅಪ್ಪಯ್ಯ ಅಮ್ಮಯ್ಯ ಯಮ ಬಂದಿದ್ದು ಹೌದ್ರಿ. ನಾನು ನೋಡ್ಲಿಲ್ಲ, ನಾನು ದೂರ ನೋಡಿದೆ, ನನಗೆ ಗೊತ್ತಾಗ್ಲಿಲ್ಲ. ನೋಡಮ್ಮ, ಅಲ್ಲ ಮಾತಾಡ್ಸಲ್ಲ ಅಂತಿದ್ದರು. ಅಬ್ಬಬ್ಬ ಇನ್ನ ಮ್ಯಾಕ್ ಹೋಗ್ತಾಳಮ್ಮ ಅವಳಿ ಪಾಟು. ಹಾಂ ಏನು ಇನ್ನು ಅಪ್ಪ ಅಮ್ಮ ಬಂದ್ರು ಈ ಪಟ್ಟಿ ಯಾರ್ದೇನೋ ಅಂತಾಳೆ. ಹ್ಞೂ ಅಪ್ಪ ಅಮ್ಮ ಬೇರೆ ಬಂದ್ರಲ್ಲ. ಅಬ್ಬಬ್ಬ ಈ ಪಟ್ಟಿ ಹಿಡಿಯೋಕ್ಕಾಗಲ್ಲ ಕಣಮ್ಮ. ಅಯ್ಯೋ ಈಗಲೇ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಇನ್ನು ಅಪ್ಪ ಅಮ್ಮ ಬಂದಾರ ಅವಳನ್ನೆಲ್ಲ ಹಿಡಿಯೋಕ್ಕಾಗುತ್ತೆ ನೋಡ್ಬೇಕಾದಲ್ಲ. ಅಯ್ಯೋ ಅಪ್ಪ ಹೆಂಗೆ ಇದು ಮಾಡ್ತಾಳೆ ಅಂತ. ಓ ಭಾರಿ ಇದ್ದಾಳೆ ಅವಳು. ಹ್ಞೂ ಬಾ ನೋಡೋಣ ಅದೆಲ್ಲ. ಅಲ್ಲಿಗೇನೋ ಹೋಗ್ತಾರೆ, ನಾಗಮ್ಮ ಕರ್ಕೊಂಡೋದ್ಲು ತೋರ್ಸಕ್ಕೆ. ಅಲ್ಲಿಗೆ ಏನೋ ಸಾಮಾನ್ಯ ಏನು ಋತು ಮನೆಗೆ ಏನೋ ಹೋಗ್ತಿದ್ದಾರ? ಯಾಕೆ ಹೋಗ್ತಾರೆ ಋತು ಮನೆಗೆ? ಇಲ್ಲೇ ಹೋಗ್ತಾರೆ ಇತ್ಲಾಗಿ. ಹಾಂ ಋತು ಮನೆಗೆ ಬಂದಿಲ್ಲ, ಅವ್ರು ಯಾಕೆ ಬರ್ತಾರೆ ಋತು ಮನೆಗೆ? ಹಾಗೆ ಏನೋ ನಾಳೆ ಎದುರಿಗೆ ಋತು ಮನೆಗೆ ಏನಾನ ಬಂದು ಹೋಗೋಣ ಅಂತ ಬಂದೋಗಿದ್ದಾರೋ ಏನೋ ಅಮ್ಮಾಗ ನನಗೆ. ಹ್ಞೂ ಋತು ಮನೆಗೆ ಏನಾನ ಬಂದವ್ರೇನಪ್ಪ ಅನ್ನಿಸ್ತೈತೆ. ಋತು ಮನೆಗೆ ಏನಾನ ಬಂದವ್ರ ಹಂಗ ನಡಿ ನೋಡೋಣ. ನಾಗಮ್ಮ ನಾಗಮ್ಮ ಏನೋಳು? ಹ್ಞೂ ಅವಳೆ. ಹ್ಞೂ ಕರ್ಕೊಂಡು ಹೋಗ್ತಾ ಇದ್ದಾಳೆ ಅತ್ತ ತೋರ್ಸಕ್ಕೆ. ಗಣಪ ಹಿಂಗೆ ಸೀದಾ ಹಿಂಗೆ ನೆಟ್ಟಿಗೆ ಹೋಗ್ರಿ, ನೆಟ್ಟಿಗೆ ಹೋಗಿ ಬಲ್ಗಡಿಗೆ ತಿರ್ಕೇಳ್ರಾಗೋ ಅಲ್ಲಿ. ಹ್ಞೂ ಅಲ್ಲೊಂದು ಎತ್ತ ಬೋರ್ಡ್ ಹಂಗೆ ಹಾಕ್ಯವ್ರೆ, ಅಲ್ಲಿ ಹೋಗಿ ಅರಿಶಿನ ಕಲರ್ದೊಂದು ಬೋರ್ಡ್ ಐತೆ ಅಲ್ಲಿ, ಆ ಬೋರ್ಡಿನ ತಾಗೆ ತಿರ್ಕೇಳ್ರಿ. ಹ್ಞೂ ಸಿಗುತ್ತೆ ಅಲ್ಲೇ ಬಲ್ಗಡಿಗೆ ತಿರ್ಕೆಂತಿದ್ದಂಗೆ ಒಂದು ಈಟಿಂಗ್ ನಡ್ಕೊಂಡು ಹೋಗ್ರಿ ಒಂದಿಟ್ಟು ಮುಂದಕ್ಕೆ, ಅಲ್ಲಿ ಗುಡ್ಲೊಮ್ಮೆ ಕಾಣುತ್ತೆ. ಅಲ್ಲಿ ಯಾರಾನ ಇದ್ರೆ ಬೇಕಾದ್ರೆ ಕೇಳ್ರಿ, ಗೊತ್ತಾಗ್ಲಿಲ್ಲ ಅಂದ್ರೆ ಕಾಣುತ್ತೆ ಹೋಗ್ರಪ್ಪ. ಏನು ಬೈಲು ಕಾಮತ್ತೇನಂತ ಏನು ದೂರ ಇಲ್ಲ. ಗೋ ಅಲ್ಗಾನ ನಡ್ಕೊಂಡು ಹೋಗ್ಬೇಕು. ಹೋಗ್ತೀರಾ? ಸರಿ ಆಯ್ತು ಹೇಳಕ್ಕ, ಹೋಗ್ತೀವಿ ಬಿಡು, ಸಾಕೆಷ್ಟು ತೋರಿಸಿದ್ಯಲ್ಲ ಹೋಗ್ತೀವಿ ಬಿಡಕ್ಕ ನಡ್ಕೊಂಡು. ಗಾಡಿ ಇದ್ದಿದ್ರೆ ಯಾರನ್ನ ಗುಂಡಪ್ಪನ ಸಂಜಪ್ಪನ ಯಾರನ್ನ ಇದ್ದಿದ್ರೆ ಅದೃಷ್ಟವಂತೂ ಡೆಲಿವರಿ ಆಗೈತಿ. ಅದಕ್ಕೆ ಅವ್ನು ಗುಂಡಪ್ಪನ ಇಲ್ಲ, ಅವ್ರ ಮನೆಗೆ ಹೋಗಿದ್ದಾನೇನೋ, ಇನ್ನೂ ಬಂದಿಲ್ಲ. ಇಲ್ಲಾಂದ್ರೆ ಗಾಡಿ ಕರ್ಕೊಂಡು ಹೋಗೋರು. ಇನ್ನೇನು ನಡ್ಕೊಂಡು ಹೋಗ್ರಿ ಮೆಲ್ಲಕ್ಕೆ, ಏನು ಹತ್ರ ಏನು ದೂರ ಇಲ್ಲ. ಆಯ್ತು ಹೇಳಕ್ಕ, ಸೀದಾ ಹೋಗ್ರಿ, ಸೀದಾ ಹೋಗಿ ಹೋಗ್ರಿ.
ಸರಿ ಆಯ್ತು ಹೇಳಕ್ಕ, ಹೋಗ್ತೀವಿ ಹೋಗು.
ಅತ್ಲಾಗೆ ಕಣಮ್ಮ ಹೋಗ್ತಾ ಇರೋದವ್ರು. ಅಲ್ಲೇ ಹೋಗಿ ಹಂಗೇನೆ ತಿರಿ ಕೇಳ್ರಿ ಅಣ್ಣ. ಇವಳು ನಾಗಿ ನೋಡು ಹೆಂಗೆ ಹೇಳ್ತಾಳೆ. ಹ್ಞೂ ಅಬ್ಬಬ್ಬ, ಇವಳು ಸುಮ್ಮನೆ ಇರ್ತಾಳೆ, ನಾನು ಸುಮ್ಮನೆ ಇರ್ತೀನಿ, ನಾನು ಮಾತಾಡ್ಸಲ್ಲ. ಬಂದಿರೋದು ನೋಡಿ ಹೇಳ್ತಾಳೆ. ಹ್ಞೂ, ಯಾರು ಕೊಟ್ಟ ನಾನು ನೋಡ್ತಿದ್ರು ಹಂಗೆ ಹಿಂಗೆ ಅಂತ. ಅಲ್ಲ ನೋಡಿ, ಎಷ್ಟು ಮಟ್ಟಿಗಿರಬೇಡ ಹಾಂ ಮನೆ ತೋರಿಸ್ತಾರಲ್ಲ ಅವ್ರ ಅಪ್ಪರು ಹೆಂಗೆ ಬಂದರು ಅಂಬೋದೇ ನನಗೆ ಆಶ್ಚರ್ಯ. ಅವ್ರು ಹೆಂಗೆ ಬಂದರು ಏನು ಎತ್ತ, ನನಗೆ ಅದೇ ಆಶ್ಚರ್ಯ ಆಗ್ತೈತೆ ಕಣಮ್ಮ. ನಾನು ನಾನು ಹಂಗೆ ಅಂದ್ಕೊಂತೀನಿ ಅಲ್ಲ, ಹೆಂಗೆ ಬಂದರು ಏನು ಎತ್ತ ಅಂತ ನಾನು ಅದನ್ನೇ ಅಂದ್ಕೊಂತೀನಿ. ಅಯ್ಯೋ ದೇವ್ರೇ, ಅಲ್ಲ ಹೆಂಗೆ ಬಂದಿದ್ದಾರೆ ಅವ್ರ ಅಮ್ಮ ಇರು ಅಪಾಟಿ ಮಾತಾಡ್ಸಲ್ಲ ಹಂಗೆ ಹಿಂಗೆ ಅಂತ ಹೆಂಗೆ ಆಡ್ತಿದ್ದಾರು. ಒಂದು ದಿವ್ಸಕ್ಕೂ ಮದುವೆ ಆಗಿರೋದಕ್ಕೆ ಹೆಂಗೈದ್ಯಮ್ಮ ಅಂತ ಕೇಳಿಲ್ದಾರ ಅಲ್ಲ ನೋಡಮ್ಮ. ಅಯ್ಯೋ, ಅವರು ಬ್ಯಾಂಡಿನ ದುಡ್ಡಿಗೆ ಕಾತ್ಕೊಂಡಿದ್ರು ಅನ್ಸುತ್ತೆ. ಬ್ಯಾಂಡಿನ ದುಡ್ಡು ಕೊಟ್ಲಲ್ಲ, ಅದಕ್ಕೆ ದುಡ್ಡಿನ ಮುಂದೆ ಯಾವುದೂ ಇಲ್ಲ. ದುಡ್ಡು ದುಡ್ಡು ತೋರಿಸಿದ್ರೆ ಎಂಥವ್ರು ಸೆನಕಾಗ್ತಾರೆ ನೋಡು. ದುಡ್ಡು ಕೊಟ್ಲಲ್ಲ, ಅದಕ್ಕೆ ದುಡ್ಡಿಗಾಗಿನ ಸೆನಕಾಗಿರೋದು ಅವರು. ಹ್ಞೂ, ದುಡ್ಡಿಗಾಗಿ ಕಣೆ ಸೆನಕಾಗಿರೋದು. ಹ್ಞೂ, ಮತ್ತೆ ದುಡ್ಡಿಗೆ ಕಣಮ್ಮ ಅವರು ಅವಾಗ ಯಾಕೆ ಕೊಡ್ಲಿಲ್ವಲ್ಲ ಅವಳು, ಅದಕ್ಕೆ ಒಟ್ಟಿನಲ್ಲಿ ಆ ಪದ್ಮಗೆ ದುಡ್ಡು ಕೊಡಬೇಕು, ದುಡ್ಡು ಅಂದರೆ ಅಷ್ಟೊಂದು ಇದು ಅವಳಿಗೆ. ಹ್ಞೂ, ದುಡ್ಡು ದುಡ್ಡು ಅಂತಿರ್ತಾಳೆ, ದುಡ್ಡಿಗಾಗಿ ಅವಳು ಹಂಗೆ ಆಡ್ತಾಳೆ ಅಷ್ಟೇನೆ. ಹ್ಞೂ, ದುಡ್ಡೇ ಕಣಮ್ಮ ಅವಳಿಗೆ, ದುಡ್ಡು ಬಿಟ್ಟರೆ ಇನ್ನೇನು ಬೇಡ, ದುಡ್ಡು ದುಡ್ಡು ಅಂತಾಳೆ. ಏ ಅವಳಿಗೆ ಹ್ಞೂ ದುಡ್ಡಿನ ಮೇಲೆ ಆಸಪಟ್ಟೆ ಆಸೆ ಇರೋದಕ್ಕೆ ಮತ್ತೆ ಅವಳು ಬಾಂಡಿನ ದುಡ್ಡು ಬಿಡಿಸ್ಕೊಂಡು ಕೊಡ್ತಿದ್ದಂಗೆ ಅವಳು ಹೋಗಿದ್ಲಾನ. ಇವಾಗ ಇವಳು ಇವಾಗೆಲ್ಲ ಸೆನಕ್ ಆಗ್ತಾ ಇದ್ದಾರೆ. ಹ್ಞೂ, ಇನ್ನೇನು ನಾವೇನು ಲೆಕ್ಕಕ್ಕೆ ಬರಲ್ಲ ಕಣೇ, ನಮ್ದೇನು ಇಪ್ಪಟ್ಟು ಲೆಕ್ಕಿರಲ್ಲ. ಹ್ಞೂ, ಅಬ್ಬಬ್ಬ, ಎಷ್ಟು ದಿನ ಅಪ್ಪ ಅಮ್ಮ ಬರಲಿಲ್ಲ ಅಂತ ಹಂಗಿದ್ಲು, ಇವಾಗ ಅಪ್ಪ ಅಮ್ಮ ಬಂದವ್ರೆ. ಈಗ ನಮ್ಮ ಅಪ್ಪಯ್ಯನೂ ಬಿಸಾಕ್ ಹೋಗ್ತಾಳೆ ನೋಡವಳು. ಹ್ಞೂ, ನಮ್ಮ ಅಪ್ಪಯ್ಯನೂ ಬಿಸಾಕ್ತಾಳೆ. ಹ್ಞೂ, ನಮ್ಮ ಅಪ್ಪಯ್ಯಗೆ ಆಮೇಲೆ ಗೊತ್ತಾಗುತ್ತೆ. ಈಗ ಅಪ್ಪ ಅಮ್ಮ ಬಂದರು ಮಾಮನೂ ಬೇಡ ಯಾವನು ಬೇಡ ಅಂತಾಳೆ. ನಮ್ಮ ನಾವೇನು ಇಪ್ಪಟ್ಟು ಲೆಕ್ಕಕ್ಕೆ ಇರಲ್ಲ. ಹ್ಞೂ, ನಮ್ಮ ಅಪ್ಪ ಅಮ್ಮ ಬರಲಿ ಅಂತ ಕಾತ್ಕೊಂಡಿದ್ಲ ಅವಳು. ಹ್ಞೂ, ಅಪ್ಪ ಅಮ್ಮ ಬರಲಿ, ನಮ್ಮ ಅಮ್ಮಾಯಿ ಬರಲಿ, ನಮ್ಮ ಅಪ್ಪ ನಮ್ಮ ಅಮ್ಮಾಯಿ ಬಂದರೆ ನಾನು ಇವ್ರನ್ನೆಲ್ಲ ಬಿಸಾಕ್ತೀನಿ ಅಂಬಳಂತ ಯಾರು ಕೊಟ್ಟಾನ. ಈ ಜೀವಿತನಾಗಲಿ ಮಾರಮ್ಮನಾಗಲಿ ನಾನು ಯಾರನ್ನೂ ಹತ್ರಕ್ಕೆ ಬಿಡ್ಕೊಂಬಲ್ಲ, ನಮ್ಮ ಅಪ್ಪ ನಮ್ಮ ಅಮ್ಮ ಬಂದರೆ ಸಾಕು ಇವ್ರನ್ನೆಲ್ಲ ಬಿಸಾಕ್ತೀನಿ ಅಂತ ಅಂಬಳಂತೆ. ಅಲ್ಲ ನೋಡು, ಹ್ಞೂ, ಅಪ್ಪ ಅಮ್ಮ ಬಂದರೆ ಸಾಕು ಬಿಸಾಕ್ತೀನಿ ಅಂತ ಅನ್ಕಮದ. ಭಾರಿ ಇದ್ದಾಳೆ ಇವಳು. ಓ, ನೋಡಕ್ಕೆ ಹಿಂಗೆ ಇದ್ದಾಳೆ, ಭಾರಿ ಇದ್ದಾಳೆ. ಹ್ಞೂ, ಮತ್ತೆ ಹ್ಞೂ ಇನ್ನೇ ನಾವೇನು ಲೆಕ್ಕಿರಲ್ಲ, ಇನ್ನು ನೋಡ್ಬೇಕಿನ್ನು. ಅಲ್ಲಿಗೆ ಕಣಮ್ಮ, ಅಲ್ಲಿಗೆ ಹೋಗ್ತಾ ಇದ್ದಾರೆ ಸೀದಾ ಹೋದ್ರು. ಹ್ಞೂ, ಅತ್ಲಾಗ ಹೋಗ್ತಾ ಇದ್ದಾರೆ ಸೀದಾನ. ಅದ್ರಲ್ಲ ವೀಕ್ಷಕರೇ, ಸ್ವಾತಿನ ಮಾತಾಡ್ಸಲ್ಲಮ್ಮಂಗಿದ್ರು ಅವ್ರ ಅಪ್ಪ ದುಡ್ಡು ಬಿಡಿಸ್ಕೊಂಡು ಕೊಡ್ತಿದ್ದಂಗೆ ಬಾಂಡ್ ದುಡ್ಡ ಎಲ್ಲ ಹೆಂಗಾದ್ರು ದುಡ್ಡಿನ ಮುಂದೆ ಯಾವುದು ಅಲ್ಲ. ದುಡ್ಡು ಒಂದಿದ್ಬಿಟ್ರೆ ಹೆಂಗೆ ಬೇಕಾದ್ರೂ ಇದು ಮಾಡ್ತಾರೆ. ಹ್ಞೂ, ದುಡ್ಡು ದುಡ್ಡು ಮೇನ್ ದುಡ್ಡು. ದುಡ್ಡೊಂದು ಇದ್ಬಿಟ್ರೆ ಎಷ್ಟು ಇದನ್ನು ಮಾಡ್ತಾರೆ ಗೊತ್ತೇ? ಬಾ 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 ಬಾ, ಎಂಥವ್ರೂ ಚೆನ್ನಾಗಿ ಆಗ್ತಾರೆ. ದುಡ್ಡಿನ ಮುಂದೆ ಯಾವುದು ಅಲ್ಲ ಅಂತ ಹೇಳ್ಬೋದು. ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.